ಆ್ಯಕ್ಚುಲಿ ಏನಾಗಿತ್ತಂದರೆ, ನಿನ್ನೆ ರಾತ್ರಿ ಸ್ಟೇ ಮಾಡುವ ಅಂತ ಇಲ್ಲಿ ಬಂದಿದ್ವಿ. ಆದರೆ ಮೇಲ್ಗಡೆ ಸಿಕ್ಕಾಪಟ್ಟೆ ಗಾಳಿ ಮತ್ತು ಇಬ್ಬನಿ ಇರೋದ್ರಿಂದ ಸ್ಟೇ ಮಾಡ್ಲಿಕ್ಕೆ ಆಗಲಿಲ್ಲ.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಸುಮಾರು 2 ಗಂಟೆ ಅಷ್ಟೊತ್ತಿಗೆ ಗುಡ್ಡ ಇಳಿದ್ವಿ. ಈಗ 2 ಗಂಟೆ ಆಗಿತ್ತು ಅಷ್ಟೊತ್ತಿಗೆ ಗುಡ್ಡ ಇಳಿದ್ವಿ.
ಎರಡು ಹೆಚ್ಚಾಗಿತ್ತು.
ಈಗ ಮತ್ತೆ ಗುಡ್ಡದ ವ್ಯೂ ಪಾಯಿಂಟ್ ನೋಡ್ಬೇಕಂತ ಹೋಗ್ತಾ ಇದ್ದೀವಿ ಎಷ್ಟು ಜನ.
ನಮ್ಮ ಗೆಳೆಯರು ಈಗ ಬೆಳಗ್ಗಿನ ವ್ಯೂ ಪಾಯಿಂಟ್ ಸೂಪರ್ ಆಗಿರ್ತದೆ ಹೇಳಿದ್ರು.
ನಾನು ಆಲ್ರೆಡಿ ನೋಡಿದ್ದೀನಿ,
ನಾವು ನೋಡುವ, ನೀವು ನೋಡುವ.
ಆದರೂ
ಬೆಳಗಿನ ವ್ಯೂ ಪಾಯಿಂಟ್ ನೋಡಿಲ್ಲ ನೀನು? ಬಾ ನೋಡ್ತೀನಿ.
ನಾ ಬೇಡ ಲೌಡೆಗಳು.
ಬೆಳಗ್ಗಿನ ವ್ಯೂ ಪಾಯಿಂಟ್ ನೋಡಲಿಲ್ಲ. ಇವನ್ ನೋಡ್ರಿ ಸೆಡೆ ನನ್ನ ಮಗ, ಇವನ್ ನೋಡ್ರಿ ಸೆಡೆ ನನ್ನ ಮಗ. ನೋಡಿ ಫ್ರೆಂಡ್ಸ್,
ಹಿಂಗ್ ಬರ್ಬೇಕು, ತಿನ್ಬೇಕು, ಹೋಗ್ಬೇಕು.
ಇವನ್ ಡಾರ್ಲಿಂಗ್ ಇವನಿಗೆ ಗಾರ್ಡಿಯನ್ ಬೆಲ್ ಕೊಡ್ಸಿದ್ದಾಳೆ. ಕಾಣಿಸು ಕಾಣಿಸು,
ಹಾ, ಇದೆ
ಇದೆ ಗಾರ್ಡಿಯನ್ ಬೆಲ್ ಕೊಡಿಸಿದ್ದಾಳೆ. ನನಗೂ ಯಾರಾದರೂ ಹುಡುಗಿ ಇಷ್ಟಪಟ್ಟಿದ್ರೆ ಗಾರ್ಡಿಯನ್ ಬೆಲ್ ಕೊಡಿಸಿ.
ಇರೋ ಹುಡುಗಿಗೆ ಬ್ರೇಕ್ ಮಾಡ್ಕೊಳ್ತಾನೆ.
ಇವನಿಗಂತೂ
ಮತ್ತೆ
ನಿಮಗೆ ಬೇಕಾದಲ್ಲಿ ಕಮೆಂಟ್ ಹಾಕಿ ಗಾಯ್ಸ್.
ಇವ್ರು ಹೇಳ್ದಂಗೆ ಏನೂ ಇಲ್ಲ, ಎಲ್ಲ
ಯಾವ್ದು ಬೇಕು ಕಮೆಂಟ್.
ಸುಮಾರಷ್ಟು ಲವ್ ಸ್ಟೋರಿ ಉಂಟು ಗಾಯ್ಸ್.
ಎಲ್ಲ ಸುಳ್ಳು ಸುಳ್ಳು ಹೇಳ್ತಿದ್ದಾರೆ. ಇವ್ರು ಹೇಳ್ದಂಗೆ ಯಾವುದೇ ಲವ್ ಸ್ಟೋರಿ ಇಲ್ಲ.
ಅವನು ಗಾಡಿ ಬಾಡಿ ಸೆಲೆಕ್ಟ್ ಮಾಡುವಾಗ ಸುಮಾರು ಕೊಟೇಶನ್ ತೆಗೆದು ನೋಡ್ತಾನೆ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ನಂಬ್ದವರಿಗೆ ಮೋಸ ಮಾಡೋದಲ್ಲ.
ಮೆಚ್ದೆ ಕಣಯ್ಯ ಗಾಯ್ಸ್.
ಏನಪ್ಪ
ಸುಸ್ತಾಯ್ತು ಗಾಯ್ಸ್, ಇವನಿಗೆ ಸುಸ್ತಾಯ್ತು ಗಾಯ್ಸ್.
ವಿಷಯ ಅಂತಂದರೆ, PUCಲಿ ಒಂದು ಹುಡುಗಿ ಇದೆ, ಈ ಮೂತಿಗೋಸ್ಕರ ಬಾವಿಲಿ ಬಿದ್ದು ಸೂಸೈಡ್ ಮಾಡ್ಕೊಳಿಕ್ಕೆ ಹೋಗಿತ್ತು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ,
ಅದು PUC second year final exam ದಿನ.
ನಮ್ದು ಎಕ್ಸಾಮು ಹೊಡ್ಸೋದು.
ಏನು ಹೇಳ್ತೀರಾ ಇಂಥವ್ರಿಗೆ? ಈ ಮುಸುಡಿಗೋಸ್ಕರ ಸೂಸೈಡ್ ಮಾಡ್ಕೊಳ್ಳೋ ಮುಸುಡಿನ ಇದು.
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಗಾಯ್ಸ್, ಇದೆಲ್ಲ ಕಟ್ಟುಕತೆ ಗಾಯ್ಸ್, ಯಾರು ನಂಬಿಕೆ ಹೋಗ್ಬೇಡಿ. ನನ್ನ
ಸಾಕ್ಷಿ ಹೇಳ, ಸಾಕ್ಷಿ ಹೇಳ.
ಹೌದು, ಇದು ವಿಷಯ ಏನು ಅಂದ್ರೆ ಚಾರಿತ್ರಹೀನತೆ ಇಲ್ಲ, ಇರೋ ವಿಷಯ ಹೇಳ್ತೀರ ಅಷ್ಟೇ.
ಚಾರಿತ್ರ್ಯವನ್ನು ಹಾಳು ಮಾಡಲಿಕ್ಕೆ, ಇದೆ ಇದನ್ನ ಮಾಡ್ತಿದ್ದಾರೆ.
ಇರೋ ವಿಷಯ ಹೇಳ್ತೀರ.
ನನ್ನ ಚರಿತ್ರೆಯನ್ನು ಹಾಳು ಮಾಡ್ತಿದ್ದಾರೆ ಗಾಯ್ಸ್, ನಂಬ್ಲಿಕ್ಕೆ ಹೋಗ್ಬೇಡಿ.
ಆ ಹುಡುಗಿ ಈ ವಿಡಿಯೋ ನೋಡ್ತಾ ಇರ್ಬೋದು,
ನೋಡೋಣ
ನೋಡ್ತಿದ್ರೆ ಬೇಜಾರು ಮಾಡ್ಕೋಬೇಡ್ರಿ.
ಸಿಸ್ಟರ್ ಹೇಳ್ಬಿಡ್ಲೆ, ಕೈ ಮುಗ್ಬಿಡು.
ನಮ್ಮ ಹುಡುಗ ಈಗ ಆಲ್ರೆಡಿ ಬೇರೆ ಹುಡುಗಿಗಂತ ಫಿಕ್ಸ್ ಆಗಿಬಿಟ್ಟಿದ್ದಾನೆ.
ನಾನು ಯಾರಿಗೂ ಫಿಕ್ಸ್ ಆಗಿಲ್ಲ ಗಾಯ್ಸ್. ಗೆಳೆಯರು ನಂಬ್ಲಿಕ್ಕೆ ಹೋಗ್ಬೇಡಿ, ನಾ ಒಳ್ಳೆಯವ,
ನಮಗೆಲ್ಲ ಗೊತ್ತಾಗೋಯ್ತು.
ತುಂಬಾ ಒಳ್ಳೆಯವ.
ಅಷ್ಟೇ ಕೆಟ್ಟವನು ಕೂಡ.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ?
ಈಗ ಇನ್ನೊಂದಿದೆ, ನಮ್ಮ ಗ್ಯಾಂಗಲ್ಲಿ ಒಬ್ಬ ಹುಡುಗ ಇದ್ದಾನೆ.
ನಂಗೆ ಬಿಟ್ಟು ಹೇಳಿದಾರೆ ಗಾಯ್ಸ್.
ಇವನಿಗೆ ಸುಮಾರು ವರ್ಷದಿಂದ ಲವರ್ ಇರಲಿಲ್ಲ. ಅದು 37 ಅಂತ ಒಬ್ರು ಲವರ್ ಆಗಿದ್ದಾರಂತೆ, ಯಾರು ಗೊತ್ತಿಲ್ಲ. ನಿನ್ನೆಯಿಂದ ಬರೀ 37 37 ಹೇಳ್ತಾ ಇದ್ದಾರೆ.
ಹುಡುಗಿ
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ?
7 37 ಹೇಳ್ತಾ ಇದ್ದಾರೆ.
ಹುಡುಗಿ ಎಷ್ಟು ಕೊಟ್ಟಿದ್ದ?
ಪ್ರಶಾಂತ್, 37 ಅಂದ್ರೆ ಏನು?
ಆ ರಹಸ್ಯದ ಹಿಂದಿರುವ ವಿಷಯ ಏನು?
ರಹಸ್ಯವನ್ನು ಭೇದಿಸಿ ಬಿಡು.
ಆ ರಹಸ್ಯದ ಹಿಂದಿರುವ ವಿಷಯ ಏನು?
ಹಾ, ತಿರ್ಗಿ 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 ಹೇಳ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
37 ಕೂಡ ಈ ವಿಡಿಯೋ ನೋಡ್ಬೋದು. ಅವರು ನೋಡ್ತಾ ಇದ್ರಿ ಪಾಪ, ನೋಡ್ರಿ. ನಿಮಗೋಸ್ಕರ ಈ 37 ಗೋಸ್ಕರ ಈ ಹುಡುಗ ಅಷ್ಟು ಕಾಯ್ತಾ ಇದ್ದಾನೆ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಈಗ ಗುಡ್ಡಕ್ಕೆ ಬಂದಿದ್ದೇವೆ. ಬೆಳಗಿನ ವ್ಯೂ ಪಾಯಿಂಟ್ ನೋಡುವ. ಬೆಳಗಿನ ವ್ಯೂ ಪಾಯಿಂಟ್ ಅಲ್ಲ, ಬೆಳಗಿನ ವ್ಯೂ.
ನೋಡಿ ಫಾಗ್ ಹೆಂಗೆ ಉಂಟಂದ್ರೆ ಒಂಚೂರು ಕಾಣೋದಿಲ್ಲ. ಏನು ನೋಡೋದೇನೋ ಎಂಥ ಸಾಯುದು.
ಸ್ವಲ್ಪ ಹೊತ್ತು ವೇಟ್ ಮಾಡುವಲ್ಲ ಸೂರ್ಯ ಬರೋ ತನಕ.
ಬರ್ತಾನ? ಗಾಳಿನೂ ಕಡಿಮೆ ಉಂಟು. ಇವನೇ ನೋಡಿ lover boy, number 1 lover boy
ನಿಮ್ಮ ಲೈಫಲ್ಲೂ ನೀವು ಹೊರಗಡೆ ಬರ್ರಿ, ಎಂಜಾಯ್ ಮಾಡ್ರಿ, ಯಾವತ್ತೂ ಮನೇಲಿ ಕುತ್ಕೊಂಡಿರ್ಬೇಡ್ರಿ. ನಾವು ಇನ್ನೊಂದು ವರ್ಷ ಕಾಲೇಜಿಗೆ ಹೋಗ್ತೀವಿ, ಆಮೇಲೆ ಎಲ್ಲ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀವಿ. ಅದಕ್ಕಿಂತ ಮುಂಚೆನೇ ತುಂಬ ಖುಷಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಸ್ಪೆಷಲಿ ವಿನೋದ ಬರಬೇಕು.
ವಿನೋದ್.
ಪ್ರಾಬ್ಲಮ್ಗಳು ಎಲ್ಲರ ಹತ್ರನೂ ಇರುತ್ತೆ.
ಹಾಂ, ಎಲ್ರಿಗೂ ಇರತ್ತೆ.
ನನ್ನ ಹತ್ರ ನಿನ್ನೆ ಖಾಲಿ 130 ರೂಪಾಯಿ ಇತ್ತು. 130 ರೂಪಾಯಿ ತಗೊಂಡು NS bike ತೊಗೊಂಡು ಬಂದವ ನಾನು. ಇವತ್ತು ಫುಲ್ ಪಾರ್ಟಿ ಮಾಡಿ.
ನಮ್ಮ ಅಪ್ಪನ ಹತ್ರ ದುಡ್ಡು ಇಸ್ಕೊಂಬಂದೆ ನಾನು.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮಪ್ಪನ್ಗೆ ನಾನ ಹುಟ್ಟಿರೋದು, ಇನ್ಯಾರಾದ್ರೂ ಹುಟ್ಟಿದ್ರೆ ಖರ್ಚು ಮಾಡ್ಕೊಂಡ್ಬರ್ರಿ
ಹಾಂ, ನಾನೇ ಖರ್ಚು ಮಾಡ್ತೇನೆ.
ನಾ ಮನೇಲಿ ಹೇಳ್ದೆ ಬಂದೇನೆ.
ಹ್ಞೂ, ಇಲ್ಲಿ ನಾವೊಂದು ಒಂದಿಬ್ರು ಜನ ಹೇಳಿ ಬಂದಿರಬೇಕು, ಉಳ್ದವ್ರಷ್ಟು ಕಳ್ಳನ ಮಕ್ಕಳೇ, ಯಾರೂ ಹೇಳಿ ಬಂದಿಲ್ಲ.
ಈ ವಿಡಿಯೋ ನೋಡಿದ್ರೆ ಮೆಟ್ನಲ್ಲಿ ಹೊಡಿದ್ರು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ.
ಅಷ್ಟೇ. ಜೀವನದಲ್ಲಿ ಏನಿಲ್ಲ ಗುರು, ಮಜಾ ಮಾಡಬೇಕು.
ಖುಷಿಯಾಗಿರ್ಬೇಕು. ಖುಷಿ ಆದ್ರೆ ಜವಾಬ್ದಾರಿ ನಾವು ಮರಿಬಾರ್ದು ಹಂಗೇಳಿ.
ಹಿಂಗೆ ಫ್ರೆಂಡ್ಸ್ ಸಿಗೋದು ಇದೊಂದು ವರ್ಷ ಅಲ್ಲ, ಅಲ್ಲೇ ಈಗ ಫ್ರೆಂಡ್ಸ್ ಸಿಗೋದು ಇದೊಂದು ವರ್ಷ. ನೆಕ್ಸ್ಟ್ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ನಮ್ಗೆ ಗೊತ್ತಿಲ್ಲ.
ನೆಕ್ಸ್ಟ್ ಯಾರ್ಯಾರೆಲ್ಲ ಆದರೆ ಎಲ್ಲೇ ಇದ್ರು ಹೇಗೆ ಇದ್ರು ನಮ್ಮ ಸಂಘದ ಹೊತ್ತಿಂದಾದ್ರೂ ನಾವು ಸೇರಿ ಪ್ರವಾಸ ಮಾಡೇ ಮಾಡ್ತೀವಿ, ಚಿಕನ್ ಮಾಡೇ ಮಾಡ್ತೀವಿ, ಚಿಕನ್ ತಿಂದ ತಿಂತೇವೆ.
ಮಾಡ್ತೀವಿ.
ಅಂತ ಹಾಕುವನೋ ಹಿಂಗೆ.
ಗಾಯ್ಸ್, ಯಾರ್ಯಾರೋ ಫಾಗ್ ಹುಡ್ಕೊಂಡು, ಸ್ನೋ ಹುಡ್ಕೊಂಡು ಯಾವ್ಯಾವ ಕಡೆನೋ ಹೋಗ್ತಾರೆ.
ಸೂರ್ಯ ಕಲ್ಯಾಣ ಗುಡ್ಡ ಅಂತ ಹಾಕುವ.
ಕೂರ್ಗ್, ಮಡಿಕೇರಿ ಆ ಬದಿ ಹೋಗೋರು.
ಆದರೆ ಉತ್ತರ ಕನ್ನಡಕ್ಕೆ ಬನ್ನಿ, ಏನು ಬೇಕು ನಿಮಗೆ? ಏನಿಲ್ಲ ಇಲ್ಲಿ. ಸಮುದ್ರ ಇದೆ, ಜಲಪಾತ ಇದೆ, ಹಿಮ ಇದೆ.
ಹಿಮ ಒಂದಿಲ್ಲ ಗಾಯ್ಸ್, ಬಿಕ್ಕಿ ಮೆಕ್ತ್ರೆ ಎಲ್ಲ ಉಂಟು.
ಅದು ಸದ್ಯಕ್ಕೆ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ ಆಗ್ತಾ ಉಂಟು, ಇಲ್ಲೂ ಬರ್ಬೋದು.
ಗಾಯ್ಸ್, ನಮ್ GS ಗೇ ಆಗಿದ್ದಾನೆ, ತಪ್ಕೊಳ್ಳಿಕ್ ಬರ್ತಾನೆ ಗಾಯ್ಸ್. ಗಾಯ್ಸ್
ನಾವು ಯಾವುದೇ ರೀತಿಯ ಗೇ ಅಲ್ಲ. ಈ ತರ ಮನುಷ್ಯ ಕಂಡಾಗ ಆಗಾಗ ಸಂಬಂಧ ಮಾಡ್ಕೊಂಡು
ಗೆ ಹಾಕ್ತಾರೆ.
ಯಾವ ಥರ ಮನುಷ್ಯ
ಈ ತರ ಮನುಷ್ಯ ಕಂಡಾಗ
ಗಾಯ್ಸ್, ಗೇ
ಅವನಲ್ಲಿ ಏನು ಸ್ಪೆಷಲ್?
ಇವನಲ್ಲಿ ಅದ್ಭುತವಾದ ಸಂಗೀತಗಾರ, ನೃತ್ಯಗಾರ,
ಇವನ್ನಲ್ಲಿರೋದು ಅವನಲ್ಲೇನುಂಟು?
ಇವನುಂಟು ಕಾಣಿಸ್.
ಗಂಡಸ್ತನ.
ಮಂಜನ್
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ?
ಗೌಡ ಮರಿಗೌಡರು
37 ನೋಡಿ ಎಂತ ಸಾಂಗ್ ಹಚ್ಕೊಂಡಿದ್ದಾನೆ.
ದೊಡ್ಡ ಲವರ್ ಬಾಯ್ ಅಂದ್ರೆ ಮೇಲಿರೋರು.
ಹಾ, ಅವ ಅಲ್ಲಿ ನೆಟ್ವರ್ಕ್ ಹುಡ್ಕಾಕತ್ತ ನೋಡಿ.
ನೋಡಿ ಗಾಯ್ಸ್, ಮೇಲ್ ಹತ್ತಿ ನೆಟ್ವರ್ಕ್ ಹುಡ್ತಿದ್ದ. ಮಹಿ
ಮಹಿ,
ಮೈ ಮುದ್ದು
ಮಹಿ ಮುದ್ದು ಮಹಿ, ಇಳಿ ಮಹಿ.
my name is Mahesh, but she call me Mahi. ಮೊದಲೇ ಚೂರು ಕೊಳ್ಳ ನಾನು.
Lover boy guys.
ಅವನ ಶಾರ್ಟ್ ನೇಮ್ ಮಹಿ. ಅವ ಮಹೇಶ್ ಅವನ ಆಕ್ಚುಲಿ ನೇಮ್, ಬಟ್ ಅವನಿಗೆ ಮಹಿ.
ಅವಳು ಕರೆಯೋದು ಮಹಿ.
She call his Mahi.
She call him Mahi.
Mahi.
ಮೊದಲೇ ಚೂರು ಕಳ್ಳ ನಾನು.
ಸರಿನಾ?
1 hour later.
ಈಗ ಮತ್ತೊಂದು ಮಹಾಸಮರ ನಡೀತಾ ಇದೆ. ಒಬ್ರು ಪಾಚ್ಕೊಂಡಿದ್ರು ಗೈಸ್. ನಿಧಾನವೇ ಪ್ರಧಾನ ಎನ್ನುವ ಮೂಲಕ ಸಾಗುತ್ತಿರುವ ನಮ್ಮ ಸಂಜಯ್
ಇದೇನೋ ಇದಾಗಿದೆ ಅವರಿಗೆ.
ಗಾಯ್ಸ್. ಅಲ್ಲಿ ನಮ್ಮ ರೈಡರ್ ಬೈಕ್ ಸಿಕ್ಕಾಕೊಂಡ್ಬಿಟ್ಟಿದೆ. ನಿಧಾನವಾಗಿ
ಓ
ಜಸ್ಟ್ ಮಿಸ್ ಗಾಯ್ಸ್. ರೈಡರ್ ಹಾಗೂ NS ಗಳ ಕಾದಾಟ ನಡೀತಿತ್ತು.
ಹಾಯ್ ಗಾಯ್ಸ್, ಈಗ ಕಾನೂರು ಫಾಲ್ಸಿಗೆ ಹೋಗ್ತಾ ಇದ್ದೇವೆ.
ಹಾಯ್ ಗಾಯ್ಸ್, ಎಸ್, ನಾ ಈಗ ಶರ್ಟ್ ಚೇಂಜ್ ಮಾಡಿದ್ದೆ, ಶರ್ಟ್ ಚೇಂಜ್ ಟಿ ಶರ್ಟ್ ಹಾಕಿದ್ದೆ.
ನಿನ್ನೆ ಟ್ರೆಕ್ಕಿಂಗ್ ಮುಗೀತು, ಟ್ರೆಕ್ಕಿಂಗ್ ಮತ್ತು ನೈಟ್ ಕ್ಯಾಂಪ್ ಮುಗೀತು, ಮಸ್ತಿತ್ತು. ಸೂರ್ಯ ಕಲ್ಯಾಣ ಗುಡ್ಡದಲ್ಲಿ. ಈಗ ಅಲ್ಲಿಂದಾನೇ ಒಂದು ಸ್ವಲ್ಪ ದೂರದಲ್ಲಿರೋ ಕಾನೂರು ಫಾಲ್ಸಿಗೆ ಬಂದಿದ್ದೇವೆ. ನೋಡೋಣ ಕಾನೂರು ಫಾಲ್ಸ್. ನಾನು ನೋಡಿದ್ದೇನೆ, ನಾನು ಹೋದಾಗ ಅಷ್ಟೆಲ್ಲ ನೀರಿಲ್ಲಾಗಿತ್ತು, ಬೇಸಿಗೆಲ್ಲಾಗಿತ್ತು.
ನಾನು ಫಸ್ಟ್ ಟೈಮ್ ಬರ್ತಿರೋದು, ನಿಮಗೂ ಕಾಣಿಸ್ತೇನೆ ಮಸ್ತ್ ಇರೋದು.
ನಾನು ಯಾಕೆ ಇಲ್ಲ, ಅವನು ಬರಲಿಲ್ಲ, ಅವನು ಬರಲಿಲ್ಲ.
ನಿರೀಕ್ಷೆ ಇದೆ. ನಾ ಬಂದಿಲ್ಲ, ಇಲ್ಲಿ ಬಂದಿಲ್ಲ, ಇಲ್ಲ ಇಲ್ಲಿ.
ಈಗ ನಮ್ಮ ಸಂಜಯ್ ಅವರು ಒಂದು ಅದ್ಭುತವಾದ ಸ್ಥಳವನ್ನು ತೋರಿಸ್ಕೊಡ್ತಾ ಇದ್ದಾರೆ. ಸಂಜಯ್ ಅವರೇ.
ಈಗ ಈ ಪ್ಲೇಸನ್ನು ರಿವೀಲ್ ಮಾಡುವಂಥ ಸಮಯ.